ಹುಡುಗರು ಮದುವೆ ಆಗಲಿ ಅಂತ ಬೇಸಿಗೆಯಲ್ಲಿ ಪಾರಿವಾಳಕ್ಕೆ ನೀರಿಡ್ತಾರೆ. ಮಳೆಗಾಲ ಪೂರ್ತಿ ತಮ್ಮ ಮನದಾರಸಿಗೆ ಸ್ಮರಿಸಿ ಹಾಡು ಒಂದಿಷ್ಟು ಕವನಗಳನ್ನು ಗೀಸ್ತಾರೆ. ಎಷ್ಟೆಲ್ಲ ಪೇಚಾಡಿದ್ರೂ ಕೂಡ ಕೊನೆಗೂ ನಮ್ಗ್ಯಾರು ಬೀಳ್ತಾರೆ ಬಿಡು ಗುರು ಅನ್ನುವಂಥ ಮಾತು ಹುಡುಗರ ಗೋಡ್ರಿ. ಆದರೆ ಇಲ್ಲೊಬ್ಬ ಭೂಪ ನೋಡಿ ಇಬ್ಬಿಬ್ಬರನ್ನ ಮದುವೆ ಆಗ್ಬಿಟ್ಟಿದ್ದಾನೆ. ಅಲ್ರಿ, ಇಲ್ಲಿ ನಮಗೆ ಒಂದೇ ಹೆಂಡತಿಯನ್ನೇ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಒಬ್ರು ಅನ್ನೋದಾದ್ರೆ, ಇನ್ನೊಬ್ರು ಒಂದಾದ್ರೂ ಹೆಂಡತಿ ಸಿಗಲಿಲ್ಲ ಅಂತ ಗುರು ಅಂತ ಒಬ್ಬೊಬ್ಬರು ಬೇಡ್ಕೊಳ್ತಾ ಇದ್ದಾರೆ. ಅರೆ ಏನ್ ಗುರು ಇವನು ಎರಡೆರಡು ಮದುವೆ ಆಗ್ಬಿಟ್ಟಿದ್ದಾನಲ್ಲ ಅಂತ. ನೋಡಿ, ಇವನು ಎಲ್ಲಾದ್ರೂ ಒಂದ್ ಕಡೆ ಮಚ್ಚೆ ಗಿಚ್ಚೆ ಇದೆಯಾ ಅಂತ ಒಂದಿಷ್ಟು ಜನ ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಆದರೆ ಈ ಚಿತ್ರದುರ್ಗ ನಗರದ MK ಪ್ಯಾಲೇಸ್ನಲ್ಲಿ ನಡೆದಂಥ ಮದುವೆಯಲ್ಲಿ ಇಬ್ಬರು ಯುವತಿಯರ ಜೊತೆ ಯುವಕ ಹಸೆಮಣೆ ಏರ್ಬಿಟ್ಟಿದ್ದಾನೆ. ಶೈಫಾ ಶೇಖ್ ಹಾಗೂ ಜನತಾ ಅನ್ನುವಂಥವರು ಇಬ್ಬರು ಯುವತಿಯರ ಜೊತೆ ವಸೀಂ ಅನ್ನುವನು ಯುವಕ ಒಂದಿಷ್ಟು ಮದುವೆ ಆಗ್ಬಿಟ್ಟಿದ್ದಾನೆ. ತನ್ನ ಸಂಬಂಧಿಕರು ಸೇರಿ ಇಬ್ಬರು ಕೂಡ ಯುವತಿಯರಿಗೆ ಒಂದಿಷ್ಟು ಒಪ್ಪಿಸಿ ಮದುವೆ ಆಗ್ಬಿಟ್ಟಿದ್ದಾನೆ. ಇಬ್ಬರು ಯುವತಿಯರ ಜೊತೆ ಮದುವೆ ಆದ ಯುವಕ ವಿಡಿಯೋ ಒಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಒಂದ್ ಕಡೆ ವೈರಲ್ ಆಗ್ತಾ ಇದೆ. ನೋಡಿ, ನಾನು ಗೋವಾದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶಿಫಾ ಎನ್ನುವರನ್ನ 14 ವರ್ಷದಿಂದ ಇಷ್ಟಪಡ್ತಿದ್ದೆ. ನಂತರ 9 ವರ್ಷ ತರಗತಿ ಅಂತಂದ್ರೆ 9ನೇ ತರಗತಿ ಬಿಟ್ಟು ನಾನು ವಿದೇಶಕ್ಕೆ ಕೆಲಸಕ್ಕೆ ಹೋದಾಗ ಅಲ್ಲಿ ಜನ್ನತ್ತ ಅನ್ನುವಂಥವರು ಸಿಕ್ಕರು. ಅವರನ್ನ 7 ವರ್ಷದಿಂದ ನಾನು ಪ್ರೀತಿಯನ್ನ ಮಾಡ್ತಾ ಇದ್ದೆ. ಹೀಗಾಗಿ ಇಬ್ಬರಿಗೂ ಕೂಡ ಕನ್ವಿನ್ಸ್ ಮಾಡಿ ಮದುವೆ ಆದೆ. ಮೊದಲು ಒಪ್ಪಿರಲಿಲ್ಲ, ಆಮೇಲೆ ಮನೆಯವರು ಕೂಡ ಒಪ್ಕೊಂಡ್ರು, ಹುಡುಗಿಯರು ಕೂಡ ಒಪ್ಕೊಂಡ್ರು ಅನ್ನುವ ಸತ್ಯ ಇದೀಗ ಬಹಿರಂಗ ಪಟ್ಟಿದ್ದಾರೆ. ನೋಡಿ, ನಾವು ಒಂದು ಕಡೆ ಅಂತೀವಿ 30 ವಯಸ್ಸಾದರೂ ಕೂಡ ಇನ್ನೂ ಕೂಡ ಹುಡುಗಿ ಸಿಗ್ತಾ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಜನ ಒಂದಿಷ್ಟು ಗೋಳನ್ನು ಆಗ್ತಾ ಇದೆ. ಆದರೆ ಇಲ್ಲಿ ಒಂದು ಹುಡುಗಿಗೆ ಒಂದು ಕಡೆ ಸಿಗ್ತಾ ಇಲ್ಲ, ಮತ್ತೊಂದು ಕಡೆ ಈ ಭೂಪ ಮಾತ್ರ ಎರಡೆರಡು ಹುಡುಗಿಯನ್ನ ಮದುವೆ ಆಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ.